10 ಲಕ್ಷ ಕೊಡ್ತೀನಿ, ನನ್ನ ಮಗಳನ್ನ ಬಿಟ್ಬಿಟ್ಟು ಹೊರಟೋಗು.
ಏನೋ 10 ಲಕ್ಷ? ಜುಜುಬಿ 10 ಲಕ್ಷದಲ್ಲಿ ನಮ್ ಪ್ರೀತಿ ಹೇಳ್ತಾ ಇದ್ದೀರಾ? ಏನ್ ಅನ್ಕೊಬಿಟ್ಟಿದ್ದೀರಾ ನಮ್ನ ನೀವು? ಏನ್ ಅನ್ಕೊಬಿಟ್ಟಿದ್ದೀರಾ? ನಾವು ವಿಷ್ಣುವರ್ಧನ್ ಭಾರತಿ ತರ, ಯಶ್ ರಾಧಿಕನ್ ತರ, ಸುರೇಶ ಮೋನಿಷ ತರ.
ಅದ್ಯಾರು?
ಏ, ನಮ್ಮ ಮನೆ ಪಕ್ಕದವ್ರು, ಸುಮ್ಮನೆ. 10 ಲಕ್ಷ ಅಲ್ಲ, 10 ಕೋಟಿ ಕೊಟ್ರು ನಮ್ ಪ್ರೀತಿ ಕಿತ್ಕೊಳಕ್ಕಾಗಲ್ಲ ನೀವು.
ಏನು ದುಡ್ಡಿನ ಬಗ್ಗೆ ಮಾತಾಡ್ತಿದ್ದೀರಾ? ಕೊಡಿ ಇಲ್ಲಿ. ಹಲೋ ಅಪ್ಪ, ದುಡ್ಡಿನ ಬಗ್ಗೆ ಮಾತಾಡ್ತಿದ್ದೀರಾ? ಅವನಿಗೆ 10 ಲಕ್ಷ ಕೊಡೋದ, ನನಗೆ 5 ಲಕ್ಷ ಕೊಡಪ್ಪ, ಮನೆಗೆ ಬಂದ್ಬಿಡ್ತೀನಿ ನಾನು.
ಬಂದ್ರ? ಬನ್ನಿ ಬನ್ನಿ. ಚೆನ್ನಾಗಿದೆಯೇನಮ್ಮ?
ಹ್ಮ್, ಚೆನ್ನಾಗಿದ್ದೀನಮ್ಮ.
ನೋಡ್ದ, ನಿಮ್ಮಮ್ಮ ಮನೆಗ್ ಬಂದಿರೋ ಅಳಿಯನ್ನ ಚೆನ್ನಾಗಿದ್ಯಾ ಅಂತ ಒಂದ್ ಮಾತು ಕೇಳಲಿಲ್ಲ, ಸರಿನಾ ಇದು?
ಅಮ್ಮ, ನಿಲ್ಲು. ನಿಮ್ಮ ಅಳಿಯಂದಿರ್ಗ್ ಒಂದ್ ಮಾತು ನೀವು ಚೆನ್ನಾಗಿದ್ದೀರಾ ಅಂತ ಕೇಳಿದ್ರೆ ನೀವೇನ್ ಸ್ವರ್ಗೋಗ್ಬಿಡ್ತಿದ್ರಾ?
ನಿನ್ನ ಮದುವೆ ಆದ್ಮೇಲೆ ಅವನ್ ಹೆಂಗಮ್ಮ ಚೆನ್ನಾಗಿರ್ತಾನೆ?
ನಿಮ್ಗೆ ನಿಮ್ಮ ಅಮ್ಮನ್ ಜೊತೆ ಇರಕ್ಕಾಗ್ತಿಲ್ಲ, ಮೊದ್ಲು ಬೇರೆ ಮನೆ ಮಾಡಿ.
ಬೇಬಿ, ಒಂಚೂರು ಪೆಟ್ರೋಲ್ ಹಾಕ್ಸ್ಕೊಬತ್ತೀನಿ, ಕೆಳಗಡೆ ಇಳಿ.
ಹ್ಮ್, ಸರಿ. ಅಲ್ಲ, ಇವನ್ ಪೆಟ್ರೋಲ್ ಹಾಕ್ಸಕ್ಕೆ ನನ್ನ ಯಾಕ್ ಬಿಟ್ಟು ಹೋಗ್ಬಿಟ್ಟ? ಬರ್ಲಿ, ಕೇಳ್ತೀನಿ.
ಸರಿ, ಬಾ ಹತ್ತು.
ಅಲ್ಲ ಕಣ್ರಿ, ನಾನ್ ಬಂದಿದ್ರೆ ಪೆಟ್ರೋಲ್ ಬಂಕ್ ಅವ್ರೇನ್ ಪೆಟ್ರೋಲ್ ಹಾಕಲ್ಲ ಅಂತ ಹೇಳ್ತಿದ್ರ? ಯಾಕ್ ನಾನು ಇಳಿಸ್ಬಿಟ್ಟು ಹೋದ್ರಿ?
ಅದೇನಂದ್ರೆ ಪೆಟ್ರೋಲ್ ಬಂಕ್ ಅಲ್ಲಿ ಬೋರ್ಡ್ ಹಾಕವ್ರೆ.
ಏನು, ಹೆಂಡ್ತಿರ್ನ ಪೆಟ್ರೋಲ್ ಬಂಕಿಗೆ ಕರ್ಕೊ ಬರ್ಬೇಡಿ ಅಂತಾನಾ?
ಹಂಗಲ್ಲ, ಬೆಂಕಿ ಹಚ್ಚೋ ವಸ್ತುಗಳನ್ನ ಪೆಟ್ರೋಲ್ ಬಂಕಿಂದ ದೂರ ಇಡಿ ಅಂತ.
ಮಚ್ಚ, ಏನೋ ಯಾವಾಗ್ಲೂ ಟೆನ್ಷನ್ ಅಲ್ಲೇ ಇರ್ತೀಯ, ಏನೋ ಅಷ್ಟು ಯೋಚನೆ ಮಾಡ್ತಾ ಇರ್ತೀಯಾ?
ಮಚ್ಚ, ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ. ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ.
ಹೌದಾ? ಆತರ ಏನು ಯೋಚನೆ ಮಾಡ್ಬೇಡ ಮಚ್ಚ, ಫ್ರೀ ಆಗಿರು. ಒಂದ್ ಫ್ರೀಯಾಗಿ ಅಡ್ವೈಸ್ ಹೇಳ್ತೀನಿ, ಕೇಳಿಸ್ಕೊ. ನಿನ್ ಫ್ಯೂಚರ್ ಅಲ್ಲಿ ಬೆಳಿಬೇಕು, ಒಳ್ಳೆಯವನಾಗ್ಬೇಕು, ಒಳ್ಳೆ ಹೆಸರು ಮಾಡ್ಬೇಕಂದ್ರೆ ಕೆಟ್ಟವ್ರ ಸಹವಾಸ ಬಿಟ್ಬಿಡು. ಆಮೇಲೆ
ಗುರು, ನಿಂತ್ಕೋ ಗುರು.
ಇದ್ಯಾಕೋ ಹಿಂಗ್ ಓಡ್ ಬರ್ತಾ ಇದೀಯಾ?
ಪಕ್ಕದ ಬೀದಿ ಪ್ರಿಯಾ ನಿನ್ ನಂಬರ್ ಕೇಳ್ತಿದ್ಲು.
ಏ ಪ್ರಿಯ, ನನ್ ನಂಬರ್ ಕೇಳಿದ್ಲಾ? ಕೊಟ್ಟ ನೀನು?
ಅವೆಲ್ಲ ಸುಮ್ ಸುಮ್ನೆ ಏನ್ ಕೊಡಕಾಯ್ತದೆ, ಅವಕ್ಕೆಲ್ಲ ಖರ್ಚಾಯ್ತದೆ.
ಇಷ್ಟಕ್ಕೆಲ್ಲ 500 ರೂಪಾಯಿನಾ? ಸರಿ, ಕಳ್ಸಿದೀನಿ, ನಂಬರ್ ಕಳ್ಸು ನಂದು, ಬೇಗ ಕಳ್ಸು ಪ್ರಿಯಂಗೆ.
50 ರೂಪಾಯಿ ಕೇಳಿದ್ರೆ 500 ರೂಪಾಯಿ ಮಾಡ್ತಾನಲ್ಲ, ಮಾಡ್ಲಿ ಬಿಡು. ಸರಿ ಗುರು, ಕಳ್ಸಿದೀನಿ, ಫೋನ್ ಮಾಡ್ತಾಳೆ.
ಲೋ ಮದನ್, ಅದ್ ಸರಿ, ನನ್ ನಂಬರ್ ಏನು ಕೇಳಿದ್ಲು?
ನೆಕ್ಸ್ಟ್ ವೀಕ್ ಅವಳು ಮದುವೆ ಅಂತೆ.
ಅಮ್ಮ, ನಿನ್ಗೆ ಒಂದ್ ಪ್ರಶ್ನೆ ಕೇಳ.
ಹಾ, ಹೇಳು ಬಂಗಾರಿ.
ಎಲ್ಲ ಎಲ್ಲ ಸಬ್ಜೆಕ್ಟ್ಗೂ ಬೇರೆ ಬೇರೆ ಟೀಚರ್ ఎందుಕಿದ್ದಾರೆ?
ಏನ್ಕಂದ್ರೆ ಎಲ್ಲಾ ಸಬ್ಜೆಕ್ಟು ಒಬ್ರೇ ಮಾಡಕ್ಕಾಗಲ್ಲ, ಅದಕ್ಕೆ.
ಹಂಗಾದ್ರೆ ನಾನೊಬ್ನೇ ಎಲ್ಲ ಸಬ್ಜೆಕ್ಟು ಹೆಂಗ್ ಓದಕ್ಕಾಗುತ್ತೆ?
ಯಾಕಮ್ಮ ಎಲ್ಲ ಹುಡುಗಿರು ಮದ್ವೆ ಆದ್ಮೇಲೆ ಅವ್ರ ಗಂಡನ ಜೊತೆ ಜಗಳ ಆಡ್ತಾರ?
ಯಾಕೆ ಅಂದ್ರೆ ಮದ್ವೆ ಆದ್ಮೇಲೆ ಜೀವನ ಚೆನ್ನಾಗಿರುತ್ತೆ ಅನ್ಕೊಂಡು ಇನ್ನೊಂದ್ ಮದ್ವೆ.
ಅಮ್ಮ, ಅದೇನ್ ದೋಸೆ ಅಂತ ಸುಟ್ಟಿದ್ಯಮ್ಮ? ದೋಸೆ ಅಂದ್ರೆ ಕ್ರಿಸ್ಪಿ ಆಗಿರ್ಬೇಕು. ಅಷ್ಟು ವರ್ಷದಿಂದ ದೋಸೆ ಮಾಡ್ತಿದ್ದೀನಿ ಅಂತಿದ್ದೆ, ಒಂದ್ ದೋಸೆ ನೆಟ್ಟಗ್ ಸುಡಕ್ ಬರಲ್ಲ ನಿನ್ಗೆ. ದೋಸೆ ಅಂತಂದ್ರೆ ರೌಂಡ್ ಇರ್ಬೇಕು, ರೌಂಡ್ಗೆ. ನೋಡು ಹೆಂಗದ, ಏ ಹೆಂಗೆ ಅಂತ ತಿನ್ನೋದಿನ್ನ.
ನೋಡಿ.
ತಗೋ, ಅನ್ಸದೇನ್ ತಿನ್ನು.
ಏನೇ ಮಾಡ್ತಿದ್ಯಾ?
ಏ, ಆಧಾರ್ನ ಪ್ಯಾನ್ಗೆ ಲಿಂಕ್ ಮಾಡ್ತಿದೀನಿ ಕಣೋ, ಆಗ್ತಾನೆ ಇಲ್ಲ.